Hello guys, welcome to my channel SOWMYAvlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ don't mind, ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ because of cold. So yes, without further let's get start with the video.
So ಇವತ್ತು ರೆಸಿಪಿ ಏನಂತ ಅಂದರೆ, ಮಾರ್ನಿಂಗ್ ನಾನು ಬೇಗ ಎದ್ದೆ, ಹಾಗಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನಾನು ಇಲ್ಲಿ ಶಾವಿಗೆ ಪಾಯಸ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಶಾವಿಗೆ ಪಾಯಸ, ಆಮೇಲೆ ಮಾವಿನಕಾಯಿ ಕೂಡ ಅಪ್ಪ ತಂದಿದ್ದರು ತೋಟದಿಂದ. ಹಾಗಾಗಿ ಅತ್ಲಾಗೆ ಮಾವಿನಕಾಯಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಅದ್ರ ಜೊತೆಗೆ ನನಗೆ ಪಕೋಡ ಇಷ್ಟ ಅಂತ ಹೇಳ್ಬಿಟ್ಟು ಈರುಳ್ಳಿ ಪಕೋಡನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನಿಲ್ಲಿ ಫಸ್ಟು ಶಾವಿಗೆನ ಹುರ್ಕೋತಾ ಇದ್ದೀನಿ. ಹುರ್ಕೊಂಡಾದ್ಮೇಲೆ ಒಂದು ತಪ್ಪಲೀಲಿ ನೀರನ್ನು ಹಾಕ್ಬಿಟ್ಟು ಅದರೊಳಗೆ ಬೇಯಿಸೋಣ ಅಂತ. ಸೊ ಈ ಕಡೆ ಶಾವಿಗೆ ಹುರ್ತಾಗಿದೆ. ಇವಾಗ ಮೀನ್ ವೈಲ್ ಶಾವಿಗೆನ ಹಾಕಿದ್ದೀನಿ ನೀರೊಳಗೆ, ಅದು ಬೇಯಲಿ, ಸ್ವಲ್ಪ ಹೊತ್ತು ಬೇಯಬೇಕಂತ. Then ಬಂದುಬಿಟ್ಟು ಮೀನ್ ವೈಲ್ ನಾನು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹುರ್ಕೋತಾ ಇದ್ದೀನಿ ಇಲ್ಲೇ ಸೈಡಲ್ಲಿ. ಇದು ಹುರಿದ್ಬಿಟ್ಟು ಬೆಂದಾದಮೇಲೆ ಇದಕ್ಕೆ ಟ್ರಾನ್ಸ್ಫರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಕುಕ್ಕಿಂಗ್ ಜಾಸ್ತಿ ಮಾಡೋದಿಲ್ಲ. ಇಲ್ಲಿ ಅಮ್ಮನ ಮನೇಲಿ ಅಮ್ಮನೇ ಜಾಸ್ತಿ ಕುಕ್ಕಿಂಗ್ ಮಾಡ್ತಾರೆ ತುಂಬ ಚೆನ್ನಾಗಿ. ಅತ್ತೆ ಮನೇಲಿ ಅತ್ತೆ ನನಗೆ ಬಿಡೋದೇ ಇಲ್ಲ ಕುಕ್ಕಿಂಗ್ ಮಾಡೋದಕ್ಕೆ. ಅವರಂತೂ ಕುಕ್ಕಿಂಗ್ ಎಕ್ಸ್ಪರ್ಟು. ನಂಗೆ ಅವ್ರದ್ದು ಕುಕ್ಕಿಂಗ್ ತುಂಬಾ ಇಷ್ಟ, ತುಂಬ ಡೆಲಿಷಿಯಸ್ ಫುಡ್ ಮಾಡ್ತಾರೆ. ಹಾಗಾಗಿ ನಾನು ಅವ್ರನ್ನೇ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಕಲ್ಕೋತಾ ಇದ್ದೀನಿ. ಇವಾಗ ನಾನು ಬ್ಯಾಂಗ್ಳೂರ್ ಹೋಗಬೇಕಲ್ವ ಮೆಟರ್ನಿಟಿ ಲೀವ್ ಮುಗಿಸ್ಕೊಂಡು, ಹಾಗಾಗಿ ನಾನಿವಾಗ ಕಲ್ಕೋತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಕುಕ್ಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಬಂದಿದೆ ಇವಾಗ. ಸೊ ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಶಾವಿಗೆ ಪಾಯಸ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಆ್ಯಂಡ್ ಇಲ್ಲಿ ಬೇಯ್ತಾ ಇದೆ ಶಾವಿಗೆ. ತುಂಬ ಚೆನ್ನಾಗಿ ಬಂತು ರಿಸಲ್ಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಮಿಲ್ಕ್ ಮಿಕ್ಸ್ ಮಾಡಿಕೊಂಡು ಆ್ಯಂಡ್ ಶಾವಿಗೆ ಪಾಯಸಗೆ ಬಾದಾಮ್ ಪೌಡರ್ನ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಆ್ಯಂಡ್ ಟೆಕ್ಸ್ಚರ್ ಕೂಡ ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ ಪಾಯಸ. ತುಂಬಾ ಟೇಸ್ಟಿಯಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಓಕೆ, ಫಸ್ಟ್ ಟ್ರೈಲಿ ಚೆನ್ನಾಗಿ ಮಾಡಿದೆ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು ಗಿಣಿ ಮಾವಿನಕಾಯಿ ತೊಗೊಂಡಿದ್ದೀನಿ ಚಿಕ್ಕದೇ. ಯಾಕಂದರೆ ಜಸ್ಟ್ 4 ಮೆಂಬರ್ಸ್ಗಲ್ವ, ಹಾಗಾಗಿ ಸ್ವಲ್ಪ ಮಾಡೋಣ ಅಂತ ಹೇಳಿ ಹಾಗಾಗಿ ಚಿಕ್ಕದು ತೊಗೊಂಡು ಅದನ್ನು ತುರಿದಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಗೊಜ್ಜನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ ಎಲ್ಲ ಬಾಣಲಿಗೆ ಹಾಕ್ಕೊಂಡು ಆಲ್ರೆಡಿ ಸಾರ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮೆಣಸಿನ್ಕಾಯಿನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ, ಮಿಕ್ಸಿ ಮಾಡ್ಕೊಂಡಿದ್ದೆ, ಯಾಕಂದರೆ ಪೇಸ್ಟ್ ಮಾಡ್ಕೊಂಡಿದ್ದೆ. Because ಒಂದು ಪಾಪು ಎಲ್ಲ ಮುಟ್ಬೇಕಲ್ವ, ಸೊ ಕೈ ಖಾರ ಆಗಿಬಿಡುತ್ತೆ ಅಂತ ಹೇಳಿ. ತಂದಿದ್ದ ಮೆಣಸಿನ್ಕಾಯಿ ತುಂಬಾ ಖಾರ ಇತ್ತು, ಘಾಟಿತ್ತು. ಹಾಗಾಗಿ ನಾನು ಪೇಸ್ಟ್ ಮಾಡಿಕೊಂಡು ಅದನ್ನು ಡೈರೆಕ್ಟ್ ಈರುಳ್ಳಿ ಸಾರ್ಟ್ ಮಾಡ್ಕೊತಿದ್ದೀನಲ್ವ, ಅದರೊಳಗಡೆನೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ಆದಮೇಲೆ ನಾನು ಕಾಯಿ ತುರಿನ ನಾವು ಜಾಸ್ತಿ ಹಾಕ್ತೀವಿ ತಿಂಡಿಗಳಿಗೆ, ಅದು ಒಂಥರ ಚೆನ್ನಾಗಿ ಟೇಸ್ಟ್ನ ಕೊಡುತ್ತೆ. ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ತಿಂಡಿಗಳಿಗೆ ಕಾಯಿ ತುರಿನ ಹಾಕ್ತೀವಿ. ಆ್ಯಂಡ್ ಮಾವಿನಕಾಯಿ ತುರಿನೂ ಕೂಡ ಇದ್ರೊಳಗಡೆನೆ ಮಿಕ್ಸ್ ಮಾಡಿಕೊಂಡೆ. ಕೆಲವೊಬ್ಬರು ಚಿತ್ರಾನ್ನ ಎಲ್ಲ ಕಲಸಾದ್ಮೇಲೆ ಅದ್ರ ಮೇಲ್ಗಡೆ ಮಾವಿನಕಾಯಿನ ಹರಡಿಸ್ತಾರೆ. ಆ್ಯಂಡ್ ನಮ್ಮ ಅಜ್ಜಿ ಮನೇಲೆಲ್ಲ ಆ ಥರ ಮಾಡ್ತಾರೆ. ಬಟ್ ನಮ್ಮ ಪಪ್ಪನ ಮನೇಲೆಲ್ಲ ಈ ಥರ ಒಗ್ಗರಣೆಗೆ ಹಾಕ್ಬಿಟ್ಟು ಅದರೊಳಗಡೆನೆ ಸಾರ್ಟ್ ಮಾಡಿಕೊಂಡು ಗೊಜ್ಜು ಮಾಡ್ಕೊಂಡು ಆದಮೇಲೆ ನಾವು ಕಲಸೋದು. ಸೊ that ಕಾಯಿ ತುರಿನೂ ಕೂಡ ಚೆನ್ನಾಗಿ ಪೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಸೊ ಗೊಜ್ಜು ಮಾಡಿಟ್ಟೆ ಆಲ್ರೆಡಿ. ಸೊ ಇವಾಗ ನಾನು ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಕಲಿಸ್ಕೊಂಡೆ ಅನ್ನಕ್ಕೆ. ಆ್ಯಂಡ್ ಈ ಥರ ಕಾಣಿಸ್ತಾ ಇತ್ತು. ಸೊ ನನ್ನ ಪ್ಲೇಟ್ ಈ ಥರ ಕಾಣಿಸ್ತಾ ಇತ್ತು, ತುಂಬ ಡೆಲಿಷಿಯಸ್ ಆಗಿತ್ತು. ಆ್ಯಂಡ್ ನಾನಿಲ್ಲಿ ಅಮ್ಮನ ಕೇಳ್ತಾ ಇದ್ದೆ ಹೇಗಿತ್ತು ತಿಂಡಿ ಅಂತ ಹೇಳಿಬಿಟ್ಟು. ಅವ್ರು ಸ್ವಲ್ಪ ಕ್ಯಾಮ್ರಾ ಶೈ ಆಗಿರೋದ್ರಿಂದ ಅವ್ರು ಸ್ವಲ್ಪ ನನಗೆ ರೆಕಾರ್ಡ್ ಮಾಡ್ತಾಯಿದ್ರೆ ಬರೋದಕ್ಕೆ ಸ್ವಲ್ಪ ಇದು ಮಾಡ್ಕೊತಾರೆ, ಶೈ ಫೀಲ್ ಮಾಡ್ಕೊತಾರೆ. ಹಾಗೇ ಸ್ವಲ್ಪ ಕಾಲು ಎಳಿತಾಯಿದ್ರು ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು. ಬಟ್ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಯಾ, ಹೀಗೆ ನಡೀತಾ ಇದೆ ನನ್ನ ಕುಕ್ಕಿಂಗ್ ಜರ್ನಿ. ನೋಡೋಣ ನೆಕ್ಸ್ಟ್. ನನ್ನ ಮಧ್ಯಾಹ್ನ ಆಯಿತು, ಅಷ್ಟೊತ್ತಿಗೆ ಸೌಜುನು ಕೂಡ ಬ್ಯಾಂಗ್ಳೂರಿಂದ ಬಂದಳು. ಆ್ಯಂಡ್ ಪಾಪುಗೆ ಅಂತ ಹೇಳ್ಬಿಟ್ಟು ಫ್ಯೂ ಟಾಯ್ಸನ್ನು ತೊಗೊಂಡು ಬಂದಿದ್ಲು. ಆ್ಯಂಡ್ ನಾನು ಒಂದು ಆರ್ಡರ್ ಮಾಡಿದ್ದೆ ಅಮೆಝಾನಿಂದ, 3D casting ಮಾಡೋಣ ನಾನೇ DIY ಅಂತ ಹೇಳ್ಬಿಟ್ಟು. ಸೊ ಸೌಜು ಹೆಂಗಿದ್ರು ಬಂದಿದ್ಲು ಆ್ಯಂಡ್ ಸುಜಿನೂ ಕೂಡ ಬಂದಿದ್ದ. ಹಾಗಾಗಿ ಸುಜಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನಾವು ಟ್ರೈ ಮಾಡ್ತಾಯಿದ್ವಿ ಹೇಗೆ ಬರುತ್ತೆ ಅಂತ. ಫಸ್ಟು ಒಂದು ಪ್ಯಾಕು ಸ್ವಲ್ಪ ಟ್ರೈ ಮಾಡಬೇಕು, ಯಾಕಂತಂದರೆ ಇದರಲ್ಲಿ ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟು. ಜಸ್ಟ್ 30 ಸೆಕೆಂಡ್ಸು 40 ಸೆಕೆಂಡ್ಸ್ ಆ ಥರ ಇರುತ್ತೆ. ನಾನಿಲ್ಲಿ ಪಾಪುನ ಮಲಗಿಸ್ಕೊಂಡಿದ್ದೆ, ಅವಳು ಮಲ್ಕೋತಾ ಇರಲಿಲ್ಲ, ಯಾಕೋ ಸ್ವಲ್ಪ ಡಿಸ್ಟರ್ಬ್ ಸ್ಲೀಪಲ್ಲಿ ಇರ್ತಾಯಿದ್ಲು. ಅಂದ್ರೂ ಟ್ರೈ ಮಾಡಿಬಿಟ್ಟು ಮಲಗಿಸ್ಕೊಂಡಿದ್ದೆ. ಅದು ಟಚ್ ಆದ ತಕ್ಷಣವೇ ಎದ್ದೊಂತ ಇದ್ಲು. ಹೇಗೋ ಹಾಗೋ ಹೇಗೋ ಮಾಡಿದ್ವಿ, ಬಟ್ ಔಟ್ಪುಟ್ ಅಷ್ಟು ಚೆನ್ನಾಗಿ ಬರಲಿಲ್ಲ ಅದು. ಅವಳು ತುಂಬಾ ಹ್ಯಾಂಡ್ ಶೇಕ್ ಮಾಡ್ಕೊತಾ ಇದ್ಲು. ಸೊ ರಿಸಲ್ಟು ನಮಗೆ ಮೌಲ್ಡಿಂಗ್ ಬರಲೇ ಇಲ್ಲ. ನನಗೂ ತುಂಬ ಬೇಜಾರಾಯಿತು. ಆಮೇಲೆ ಇನ್ನೊಂದು ಸತಿ ಯಾವಾಗಲಾದರೂ ಅವಳು ಫುಲ್ಲಿ ಸ್ಲೀಪಲ್ಲಿದ್ದಾಗ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಸ್ಟಾಪ್ ಮಾಡಿದ್ವಿ, ಪಾಪ ಅವಳಿಗೂ ಹಿಂಸೆ ಆಗಬಾರ್ದು ಅಂತ ಹೇಳಿ. ಆ್ಯಂಡ್ ಸಂಜೆ ಇಲ್ಲಿ ಮಳೆ ಇವಾಗ ಸ್ಟಾರ್ಟ್ ಆಗಿದೆ ನಾನಿರೋ ಪ್ಲೇಸಲ್ಲಿ.
ಸ್ವಲ್ಪ ಹೊತ್ತು ಮಳೆ ಸುರಿಯಿತು. ಇದಾದಮೇಲೆ ಸ್ವಲ್ಪ ಹೊರಗೆ ಹೋಗಿ ಬರೋಣ, ಏನಾದರೂ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು, ಸುಜಿ, ಸೌಜು ಮತ್ತು ಅವಿ ಎಲ್ಲ ಹೊರಟ್ವಿ.
ಇರ್ಲಿ ಬಿಡ.
ಇಲ್ಲೇ ನಮಗೆ ನಿಯರ್ ಬೈ ಇನ್ನೇನು ಪ್ರೀತಿ ಕ್ಯಾಂಟೀನ್ಗೆ ಹೋಗೋದು ನಾವು ಆಲ್ವೇಸು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಫುಡ್ಡು.
ಬಿಸಿದಿಲ್ವಾ ಇದು?
ನಾನು ಒಂದು ಶಾರ್ಟ್ ಕೂಡ ಹಾಕಿದ್ದೀನಿ ಇದ್ರದ್ದು.
ಹಾ, ಇರ್ಲಿ ಬಿಡು.
ಸೊ ನಾವಿಲ್ಲಿ ಬಜ್ಜಿ ತೊಗೊಂಡ್ವಿ. ಬಜ್ಜಿ ತೊಗೊಂಡು ನನಗಂತೂ ತುಂಬ ಇಷ್ಟ ಬಜ್ಜಿ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ.
ಏನು?
ಆ್ಯಂಡ್ ಆ್ಯಸ್ ಯೂಶ್ವಲ್ ನಾವು ಬೆಣ್ಣೆ ಮಸಾಲೆ ದೋಸೆನ ಇಲ್ಲಿ ತೊಗೋತೀವಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಮ್ಮಂಗೆ ಮತ್ತು ಆಂಟಿಗೆ ನಾವು ರವಾ ಇಡ್ಲಿ ಮತ್ತು ಬೆಣ್ಣೆ ಮಸಾಲೆ ದೋಸೆ ಪಾರ್ಸೆಲ್ ತೊಗೊಂಡು ಬಂದ್ವಿ. ಸೊ ಸಂಜೆ ಹೀಗೆ ಮುಗೀತು.
ಹ್ಞೂ, ನೀನು ಒಂದ್ಸತಿನೂ ಹೋಗಿಲ್ಲಲ್ಲ ಸುಜು.
Then ಮನೆಗೆ ಬಂದುಬಿಟ್ಟು. ಸೊ ಇದಾಗಿತ್ತು ಇವತ್ತಿನ vlog. Thank you so much for watching. Please do subscribe to my channel.